ಇವತ್ತು ಯಾವ ಹೊಸ ಪುಸ್ತಕ ನಾನು ಕೈಗೆತ್ಕೊಂಡಿದ್ದೀನಿ ಅಂತಂದರೆ ಅದು ಇದು ಕನಸೇ ಕಾಡುಮಲ್ಲಿಗೆ. ಸೊ ಇದರಲ್ಲಿ ಆಟೋಬಯೋಗ್ರಫಿಕಲ್ ಎಷ್ಟಿದೆ ಮಧು?
ಆ್ಯಕ್ಚುಲಿ ಫಸ್ಟ್ ಚಾಪ್ಟ್ರು ನೀ ನಂದು.
ಹೌದಾ? Love story.
ನನ್ನ ಹ್ಯಾಂಡ್ ರೈಟಿಂಗ್ ಗೊತ್ತಾಗಬಾರ್ದು ಅಂತ ಹೇಳಿ ಸ್ಕೇಲ್ಗಳಲ್ಲಿ ಎ ಬಿ ಸಿ ಡಿ ಅಂತ ಇರ್ತಾವಲ್ಲ, ಅವನ್ನ ಇಟ್ಬಿಟ್ಟು ಹಿಂಗೆ ಕೊರ್ದು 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 ಲವ್ ಲೆಟರ್ ಬರ್ದಿದ್ದ.
ಹೌದು. ಅಬ್ಬಾ, Okay.
You are carbon, I am hydrogen, together we make ಪಿತಿ ಪಿತಿ carbohydrate products ಅಂತ. ಅಂದರೆ ನೀನು ಕಾರ್ಬನ್ನು, ನಾನು ಹೈಡ್ರೋಜನ್ನು, ನಾವಿಬ್ಬರು ಸೇರಿದ್ರೆ ಏನಾಯಿತು, ಉಮಾ ಅಂತ ಒಂದು ಹುಡುಗಿ ಇತ್ತು, ಉಮಾಪತಿ ಅಂತ ಒಂದು ಹುಡುಗ ಇದ್ದ. ಅಟೆಂಡೆನ್ಸಲ್ಲಿ ಅವ್ರದ್ದು ಪ್ರತಿ ಪ್ರತಿ ದಿವಸ ಉಮಾ ಮತ್ತು ಉಮಾಪತಿ ಅಂತ ಅವರು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ಯಾವ ಹೊಸ ಪುಸ್ತಕ ನಾನು ಕೈಗೆತ್ಕೊಂಡಿದ್ದೀನಿ ಅಂತಂದರೆ ಅದು ಇದು ಕನಸೇ ಕಾಡುಮಲ್ಲಿಗೆ. ಸೊ ಇದನ್ನು ಬರೆದವರು madhu yn ಅಂತ. ಬನ್ನಿ ಹಾಗಾದರೆ ಈ ಒಂದು ಕನಸೇ ಕಾಡುಮಲ್ಲಿಗೆ ಬರೆದಿರುವಂಥ ಲೇಖಕರು madhu yn ಅವ್ರನ್ನ ಸ್ವಾಗತಿಸೋಣ. ಮಧು ಅವರೇ ನಮಸ್ಕಾರ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಮಸ್ತೆ. ನಾನು ಈ ಒಂದು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಹೊಸ ಪುಸ್ತಕಗಳ ಬಗ್ಗೆ ಮಾತಾಡ್ತೀವಿ. ಆದರೆ ಈ ಪುಸ್ತಕನ ನಾನು ಯೂಶಲಿ ನಾನು ಹೊಸ ಪುಸ್ತಕಗಳನ್ನ ಓದಿ ಮಾಡಲ್ಲ, ಬಟ್ ಇದನ್ನು ನಾನು ಒಂದು ಅರವತ್ತು ಎಪ್ಪತ್ತು ಅರವತ್ತೊಂದು ಪೇಜ್ ಓದಿದ್ದೀನಿ. ನನಗಿದು ಎಷ್ಟು ಖುಷಿ ಕೊಡ್ತು ಅಂತಂದರೆ ಮತ್ತು ಎಷ್ಟು ನನಗೆ ಕಾಮಿಡಿ ಅನ್ನಿಸ್ತು ಅಂತಂದರೆ ನಾನು ಒಬ್ಬನೇ ನಗ್ತಾ ಇದ್ದೆ ರಾತ್ರಿ. ಅಷ್ಟು ಕಾಮಿಡಿ ಇದೆ, ಅಷ್ಟು ತಮಾಷೆ ಇದೆ ಮತ್ತು ಅಷ್ಟೊಂದು ನಮ್ಮ ಲೈಫಿಗೆ ರಿಲೇಟ್ ಆಗುತ್ತೆ. ಸೊ ಹೀಗಾಗಿ ಈ ಪುಸ್ತಕದ ಬಗ್ಗೆ ಮಾತಾಡೋಣ ಅಂತ ನಾನು ಅಂದ್ಕೊಂಡು ಮಧು ಅವ್ರನ್ನ ಕರೆದಿದ್ದೀನಿ. ಮಧು ಅವರೇ, ಯಾಕೆ ಬರಿಬೇಕನ್ನಿಸ್ತು ಈ ಪುಸ್ತಕನ ನಿಮಗೆ?
ಒಂದು ನಾನು ಓದಿದ್ದು ನವೋದಯ ಸ್ಕೂಲಲ್ಲಿ, ತುಮಕೂರು ನವೋದಯ ಸ್ಕೂಲಲ್ಲಿ. ಎಷ್ಟೋ ಜನ ಬರಹಗಾರರಿಗೆ ಅವ್ರ ಬಾಲ್ಯದ ಇದೇ ವಸ್ತುನೇ ಇದಾಗಿರ್ತದೆ. ನಾನು ಊರಲ್ಲಿ ಇರಲಿಲ್ಲ, ಸೊ ಸ್ಕೂಲ್ ಕ ಸ್ಕೂಲ್ ಅನುಭವಗಳನ್ನೇ ಏನೋ ಒಂದು ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಆಮೇಲೆ ಸಾಕಷ್ಟು ಅನುಭವಗಳಿದ್ವು. ನೀವು ನವೋದಯದವ್ರನ್ನ ಯಾರನ್ನೇ ಭೇಟಿಯಾಗಿ ಕಿವಿಲಿ ರಕ್ತ ಬರೋಷ್ಟು ಕೊರಿತಾರೆ, ಅಷ್ಟು ಜ ನಮಗೆ ಅನುಭವಗಳಿರ್ತದೆ ಅಲ್ಲಿ.
ಓಕೆ ಓಕೆ
ಹೇಳ್ಕೊಳ್ಳುವಂಥ ಅನುಭವ ಘಟನೆಗಳಿರ್ತವೆ ತಮಾಷೆ ತಮಾಷೆಯಾಗಿ.
ಕರೆಕ್ಟ್,
ಅದನ್ನೆಲ್ಲ ಸೇರಿಸಿ ಒಂದು ಕಾದಂಬರಿ ಯಾಕೆ ಮಾಡಬಾರ್ದು ಅನ್ನೋದು ತುಂಬ ವರ್ಷಗಳಿಂದ ಇತ್ತು. ಆಮೇಲೆ ಅದನ್ನು ಒಂದು ಶೇಪ್ ಸಿಗ್ತಿರ್ಲಿಲ್ಲ. ಬಟ್ ಕೊನೆಗೆ ಒಂದು ಕಾಮಿಡಿ, ಒಂದು ತಮ್ಮ ತಮಾಷೆಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಹಾಗೆ ಅದು ಹಾಗೆ ಬಂತದು.
ಬ್ಯೂಟಿಫುಲ್. ಇದು ಯಾಕೆ ನನಗೆ ರಿಲೇಟ್ ಆಯಿತು ಅಂತಂದರೆ, ಈಗ ಇವ್ರು ನವೋದಯ ಅಂತ ಹೇಳಿದರು. ನವೋದಯ ಸ್ಟೂಡೆಂಟ್ ನಾನಲ್ಲ, ಆದರೆ ನವೋದಯ ಡೇಸ್ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಓಹ್ ಹೌದೌದು, ಅದು ನಮ್ಮ ನವೋದಯರೇ ಮಾಡಿರೋದು.
ಹೌದು, ಅವರೆಲ್ಲ ತುಂಬ ಹೇಳ್ತಿದ್ರು ನನಗೆ.
ಹೌದು.
ಆದರೆ ನಾನು ನವೋದಯ ಅಲ್ಲ ಆದರೂ ಕೂಡ ನಮಗೆ ರಿಲೇಟ್ ಆಗುತ್ತೆ. ಯಾಕೆಂದರೆ ನಾವು ಹೈಸ್ಕೂಲ್ ಅಂತೂ ಎಲ್ಲರೂ ಮಾಡಿರ್ತೀವಿ, ಹಾಸ್ಟೆಲಲ್ಲಿ ಇಲ್ಲದೇ ಇರ್ಬೋದು, ಬಟ್ ಹಾಸ್ಟೆಲ್ ಯಾವುದೋ ಒಂದು ಲೈಫಲ್ಲಿ ಇದ್ದೇ ಇರ್ತೀವಿ ನಾವು. ಡಿಗ್ರಿನಲ್ಲೋ ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗಲೂ ಹಾಸ್ಟೆಲಲ್ಲಿ ಇದ್ದೇ ಇರ್ತೀವಿ. ಬಟ್ ಇದು ಈ ಒಂದು ಹೈಸ್ಕೂಲ್ ಲವ್ ಸ್ಟೋರಿಗಳು, ಹೈಸ್ಕೂಲ್ ತಮಾಷೆಗಳು, ಹೈಸ್ಕೂಲ್ ಫ್ರೆಂಡ್ಶಿಪ್ಪು ಅದು ಎಲ್ಲರೂ ಅನುಭವಿಸಿರ್ತೀವಿ. ಹೀಗಾಗಿ ನನಗೆ ಇದು ಭಾಳ ರಿಲೇಟ್ ಆಯಿತು ಮತ್ತು ಭಾಳ ತಮಾಷೆ ಅನ್ನಿಸ್ತು ನನಗೆ. ಸೊ ಇದರಲ್ಲಿ ಆಟೋಬಯೋಗ್ರಫಿಕಲ್ ಎಷ್ಟಿದೆ ಮಧು?
ಆ್ಯಕ್ಚುಲಿ ಫಸ್ಟ್ ಚಾಪ್ಟ್ರು ನೀ ನಂದು.
ಹೌದಾ? Love story.
ಆ ಇದು ಎಕ್ಸಿಬಿಷನ್ ಇದು ಅದು ನನಗೆ ಆಗಿತ್ತದು.
ಓಕೆ,
ಅಂದರೆ ನಾನು ಎಕ್ಸಿಬಿಷನ್ ಮಾಡೆಲ್ ತೊಗೊಂಡು ಹೋಗಿದ್ದೆ, ಸೇಮ್ ಎಲ್ಲ ಹಂಗೆ ಹಿಂಗೆ ಹಂಗೆ ಹಿಂಗೆ ಇದೆ. ಬಟ್ ಆಮೇಲೆ ಅದನ್ನು ನಾನು ಸಾರ್ವಜನಿಕವಾಗಿ ಹಂಚ್ಕೊಂಡಾಗ ಮುಂದೇನಾಯಿತು ಮುಂದೇನಾಯಿತು ಅಂತ ಕೇಳೋಕ್ಕೆ ಶುರು ಮಾಡಿದ್ರು. ಆವಾಗ ನನಗೆ ಹೊಳಿತು ಇದೆಲ್ಲ ಅನುಭವಗಳೆಲ್ಲ ಸೇರಿಸ್ಬೋದು ಅಂತ. ಇದು ಬ ಪುಸ್ತಕದ ತುಂಬ ಬರೋ ಎಷ್ಟೊಂದು ಘಟನೆಗಳು ಒಂದು ನನ್ನವು, ಹಾಗೆ ನನ್ನ ಸ್ನೇಹಿತರು
ಹ್ಞೂ
ಲೆಟ್ರು ಯಾರೋ ಬರೆದಿರ್ತಾರೆ, ಯಾರೋ ಬೂಟೇಟ್ ತಿಂದಿರ್ತಾರೆ, ಅದೆಲ್ಲನೂ ಆಗಿದೆ. ನನಗೆ ಆಗಿರಲ್ಲ, ಬಟ್ ಆಗಿದೆ. ಸೊ ಹಾಗೆ
ಕರೆಕ್ಟ್. ಇದು ಯಾವುದ್ರ ಬಗ್ಗೆ ಅಂತ ಕೇಳಿದರೆ, ಈಗ ನಾನು ಅರವತ್ತು ಪೇಜ್ ಓದಿರುವಂಥ ವ್ಯಕ್ತಿಯಾಗಿ ಇದು ಒಂಥರ ನನಗೆ ಕಮಿಂಗ್ ಆಫ್ ಏಜ್ ಅನ್ನೋ ಥರದ ನಾವೆಲ್. ಅಂದರೆ ಈಗ ಒಂದು ಏಜ್ ಇರುತ್ತೆ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಟೈಮ್ ಇರುತ್ತೆ. ಆ ಟೈಮಲ್ಲಿ ಮಕ್ಕಳು ದೊಡ್ಡೋರಾಗ್ತಾರೆ. ಸೊ ಹುಡುಗಿರು ದೊಡ್ಡೋರಾಗ್ತಾರೆ, ಹುಡುಗರು ದೊಡ್ಡೋರಾಗ್ತಾರೆ. ಆ ದೊಡ್ಡವರ ಪ್ರೊಸೆಸ್ ಇದೆಯಲ್ಲ, ಆ ಟೈಮಲ್ಲಿ ತುಂಬ ಅದು ಅಂದರೆ ಅದು ಆ ಆ ಒಂದು ಏಜ್ ತುಂಬ ವಿಚಿತ್ರವಾದ್ದು. ಅದು ಎಲ್ಲದರ ಬಗ್ಗೆನೂ ಕುತೂಹಲ, ಎಲ್ಲದನ್ನು ತಿಳ್ಕೊಬೇಕು, ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತಿರುತ್ತೆ. ಅಷ್ಟೊಂದು ಬುದ್ಧಿ ಬಂದಿರಲ್ಲ, ದೇಹ ಮಾತ್ರ ಬೆಳೆದಿರುತ್ತೆ, ಬೈಸ್ಕೋತೀವಿ, ದೊಡ್ಡ ಕತ್ತೆ ಆಗಿದೆ ಅಂತ ಬೈಸ್ಕೋತೀವಿ, ಬುದ್ಧಿ ಇನ್ನೂ <laughs> ಬೆಳೆದಿರಲ್ಲ. ಆಮೇಲೆ ಲವ್ ಮಾಡ್ಬೇಕನ್ನೋದು, ಹುಡುಗಿಯರ ಬಗ್ಗೆ ಅಟ್ರಾಕ್ಷನು, ಇದೆಲ್ಲವೂ ಕೂಡ ಈ ಕಥೆನಲ್ಲಿ ಬಂದಿದೆ. ಇನ್ನೊಂದು ನನಗೆ ಆಮೇಲೆ ಸೈನ್ಸ್ ಎಕ್ಸಿಬಿಷನ್, ಎಲ್ಲರೂ ಕೂಡ ಸೈನ್ಸ್ ಎಕ್ಸಿಬಿಷನ್ ಈ ಥರ ಮಾಡಿರ್ತೀವಿ, ಇಲ್ಲಾಂದರೆ ಅಟ್ಲೀಸ್ಟ್ ಎಕ್ಸಿಬಿಷನ್ಗೆ ಹೋಗಿ ನೋಡಿರ್ತೀವಿ. ಆಮೇಲೆ ಬೇರೆ ಸ್ಟೂ ಕಾಲೇಜಿಂದ ಸ್ಟೂಡೆಂಟ್ಸ್ ಬಂದಿರ್ತಾರೆ, ಸ್ಪೋರ್ಟ್ಸ್ಗೆ ಬಂದಿರ್ತಾರೆ, ಆ ಥರದ್ದೆಲ್ಲ ನಾವು ಅನುಭವಿಸಿರ್ತೀವಿ.
ಬಂದಿರ್ತಾರೆ, ಸ್ಪೋರ್ಟ್ಸ್ ಬಂದಿರ್ತಾರೆ. ಅಲ್ಲೇ ಆ್ಯಕ್ಚುಲಿ ಎಷ್ಟೊಂದು ಲವ್ ಸ್ಟೋರಿಗಳು ಹುಟ್ಟೋದು, ಯಾಕಂದ್ರೆ ಬೇರೆ ಸ್ಕೂಲ್ಗಳಿಂದ ಬಂದಿರ್ತಾರಲ್ಲ, ಅದೊಂದು ಹೊಸ ಮುಖಗಳ ಪರಿಚಯ, ಒಂದು ಅಟ್ರಾಕ್ಷನ್ ಆಗುತ್ತೆ ಆ ಆ ಕ್ಲಸ್ಟರ್ ಮೀಟ್ಗಳಲ್ಲಿ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್.
ಎಷ್ಟೋ ಜನ ನನ್ನ ನವೋದಯ ಸ್ಕೂಲ್ ಮೇಟ್ಸ್ ಹೇಳೋದು, ಓ ನಂಗೆ ಆ ಹುಡುಗಿ ಅಲ್ಲಿ ಸಿಕ್ಕಿತ್ತು ಇಲ್ಲಿ ಸಿಕ್ಕಿತ್ತು, ಈ ರೀತಿ ಮಾತಾಡ್ತಾರೆ ಈ ಥರ.
ಹ್ಞೂ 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 ನಿಮಗೂ ಲವ್ ಆಗಿದೆಯಾ ಹೈಸ್ಕೂಲಲ್ಲಿ?
<laughs> ಇಲ್ಲ, ನಾನೊಬ್ಬ ಸ್ಟೂಡಿಯಸ್ ಟೈಪ್ ನಾನು ಇದ್ದಿದ್ದು.
ಓಕೆ, ಸ್ಟೂಡಿಯಸ್ ಟೈಪ್ ಆಗುತ್ತೆ, ಹೇಳಲ್ಲ ಅಷ್ಟೇ.
ಹೇಳಲ್ಲ, ಹಾಗೆ ನಾವು ನಾವು ಎಕ್ಸ್ಪ್ರೆಸ್ ಮಾಡಲ್ಲ.
ಓಕೆ,
ಸೊ ಅದೇ ಏನು ಒಂದು ಮನಸ್ಸಿನ ಭಾವನೆಗಳು ಅಕ್ಷರಗಳಾಗಿ ಬಂದಿದೆ.
ಅಕ್ಷರಗಳಿಗೆ ಬಂದಿದೆ. ಇದರಲ್ಲಿ ಹುಡುಗ ಅಂದ್ರೆ ನಾಯಕ, ನಾನು ಮಧು ಅಂತಲೇ ಹೇಳಲ್ಲ, ಆ ಮಧುಗೊಂದು ಲವ್ ಹುಡುಗಿ ಇಷ್ಟ ಆಗಿರ್ತಾಳೆ. ಆ ಹುಡುಗಿನ ಮಧು ಅಂದರೆ ಆ ಮಧುನೇ, ಅವನ ಹೆಸರು ಕೂಡ ಮಧು ಆಗಿರೋದ್ರಿಂದ ಮಧು ಅಂತಾನೆ ಅಂತ ಇದ್ದೀನಿ. ಆ ಹುಡುಗಿನ ಅವಳು ಅಂತ ಕರೆಯಲ್ಲ ಅವನು, ಅದು ಅಂತ ಕರೀತಾನೆ. ಯಾಕೆ?
ಅದು ನಾನು ತುಮಕೂರು ಸಿರಾ ಸೀಮೆಯವನು. ನಮ್ಮ ಕಡೆ ಹೆಣ್ಮಕ್ಳನ್ನ ಅವಳು ಇವಳು ಅನ್ನೋದು ಅಪರಾಧ.
ಹೌದಾ? ಓಕೆ. ಹ್ಞೂ
ಅಂದರೆ ಹೆಂಡ್ತಿನೂ ಕೂಡ ಅನ್ನಲ್ಲ, ಹೆಂಡ್ತಿನ ಬಂತು ಹೋಯ್ತು ಹಿಂಗೆ ಕರೀತಾರೆ ಹಿಂಗೆ.
ಹೌದಾ? ಓಕೆ
ಹಾಂ, ಅವಳು ಇವಳು ಅಂದರೆ ಅದು ಒಂಥರ ಲಜ್ಜೆ ಬಿಟ್ಟು ಮಾತಾಡಿದ ಹಾಗೆ ಈ ರೀತಿ ಹೀಗಿರ್ತದೆ.
ಓಕೆ ಓಕೆ.
ಸೊ ನಾವು ಹುಡುಗು ಬೆಳೀತಾನೂ ಹುಟ್ಟುತ್ತಾ ಎಲ್ಲ ನಮ್ಮ ಇದರಲ್ಲಿ ನಾವು ನಮ್ಮ ಸ್ನೇಹಿತರೆ ಸ್ಕೂಲ್ ಮೇಟ್ಸ್ನೆಲ್ಲನೂ ಬಂತು ಹೋಯ್ತು ಹಿಂಗೆ ಮಾತಾ ಹುಡುಗಿರಿಗೆ ಬಂದ ಹೋದ ಅದು ಅದು ಹಾಗಿದೆ ಇದೆ.
ಹುಡುಗಿರಿಗೆ ಮಾತ್ರ, ಹುಡುಗರಿಗೆ?
ಬಟ್ ಈಗ ಅಪ್ಪ ಅಮ್ಮನೂ ಹಾಗೆ, ನೀವು ಈಗ ಈಗ ಮಂಡ್ಯ ಮೈಸೂರು ಕಡೆ ಬಂದ್ಲು ಅಮ್ಮ ಬಂದ್ಲು ಹೋದ್ಲು ಅಂತಾರೆ. ನಮಗೆ ಲೂಲು ಸೇರಿಸಿದ್ರೆ ಒಂಥರ ಅನ್ಸೋದು, ಅಮ್ಮ ಬಂತು ಅಮ್ಮ ಹೋಯ್ತು, ಅಪ್ಪ ಬಂತು ಅಪ್ಪ ಹೋಯ್ತು, ಈ ಈಗ ಅದು ನ್ಯೂಟ್ರಲ್ ಜೆಂಡರಲ್ಲಿ ಮಾತಾಡ್ತೀವಿ ನಾವು ನಮ್ಮ ಕಡೆ.
ಹೌದಾ? Okay okay okay.
ಹಂಗಿರ್ಬೇಕಾದ್ರೆ ಒಂದು ಹುಡುಗಿ ಅಂತ ಆದಮೇಲೆ ಅದು ನಮ್ಮದು ನಮ್ಮದು ಅನ್ನೋ ಒಂದು ಭಾವನೆ ಬರುತ್ತಲ್ಲ. ಸೊ ಹಾಗೆ ಇದು ನಮ್ಮದು ಎಲ್ಲ ಎಲ್ಲ ಕಡೆ ನಮ್ಮದು ಬಂತು ಹೋಯ್ತು ಅನ್ನೋ ಹಾಗೆ ಒಂದು ಚಿಕ್ಕ ಹುಡುಗರು ಇದ್ದಾಗಲೇ ಒಂದು ಹೆಂಡತಿ ಥರ ಅಟ್ರಾಕ್ಷನ್ ಬರುತ್ತಲ್ಲ,
ಹ್ಞೂ ಓಕೆ. ಹ್ಞೂ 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 ಅವಳು ಅವಳು ನನ್ನ ಹೆಂಡತಿ, ಅವಳು ನಮ್ಮ ಅವಳು ನಮ್ಮ ನಮ್ಮವಳು ಅವಳು.
ಅಪ್ಪ ಅಮ್ಮ ಆ ರೀತಿ ನಮ್ಮೋಳು ಅನ್ನೋ ಹಾಗೆ, ಆ ರೀತಿಯ ಅನ್ನೋ ಹಾಗೆ.
ಹಾಂ ಹಾಂ ಹಾಂ
ಇನ್ಫ್ಯಾಕ್ಟ್ ಹುಡುಗರುಗಳಿಗೆಲ್ಲ ನಾವು ಆಟ ಆಡ್ತೀವಿ ಅಪ್ಪ ಅಮ್ಮನ ಹಾಗೆ, ಅಥವಾ ಯಾರೋ ಮದುವೆ ಮಾಡಿದ ಹಾಗೆ,
ಅದು ಇನ್ನೂ ಚಿಕ್ಕವರಿದ್ದಾಗ.
ಇನ್ನೂ ಚಿಕ್ಕವರಿದ್ದಾಗ, ಅದು ಚಿಕ್ಕವರಿದ್ದಾಗ. ಸೊ ಅದು ಅದು ಹಾಗೆ ಅಲ್ಲಿ ರಿಫ್ಲೆಕ್ಟ್ ಆಗಿದೆ ಅದು.
ಹ್ಞೂ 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 ನನಗೆ ಇದರಲ್ಲಿ ಒಂದಷ್ಟು ಘಟನೆಗಳು ಅಂದರೆ ನಾನು ಓದಿರೋ ಇದರಲ್ಲಿ, ಈಗ ನೀವು ಹೈಸ್ಕೂಲ್ ದಾಟಿರ್ತೀರ, ಆಮೇಲೆ ನಿಮಗೂ ಲವ್ ಆಗಿರುತ್ತೆ, ಮತ್ತು ಒಬ್ಬ ಹುಡುಗ ಲವ್ ಸ್ಟೋರಿ ಬ ಲವ್ ಲೆಟರ್ ಬರ್ದಿರ್ತಾನೆ. ಎಲ್ಲರೂ ಲವ್ ಲೆಟರ್ ಬರೆಯಲ್ಲ, ಏನೋ ಇಷ್ಟ ಆಗ್ತಾಳೆ ಆಗುತ್ತೆ, ಏನೇನೋ ಆಗುತ್ತೆ. ಬಟ್ ಇದರಲ್ಲೂ ಕೂಡ ಒಂದು ಲವ್ ಲೆಟರ್ ಬರುತ್ತೆ. ನನ್ನ ನನ್ನ ಸ್ಟೂಡೆಂಟ್, ನನ್ನ ಹೈಸ್ಕೂಲಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದೇ ಥರ ಒಂದು ಲವ್ ಲೆಟರ್ ಬರೆದಿದ್ದ. ಕರೆಕ್ಟಾಗಿ ಅದು ಮಿಸ್ಗಳ ಕೈಗೋ ಟೀಚರ್ಸ್ ಕೈಗೋ ಸಿಕ್ಕಾಕೊಂತು. ಅವನನ್ನು ಕರೆದು ಚೆನ್ನಾಗಿ ಅವನಿಗೆ ಹೊಡೆದಿದ್ರು. ಅವನಿಗೆ ಮುಖಾಮುಖಿ ನೋಡದೆ ಹೊಡೆದು ಬೈದು ಅವನಿಗೆ, ಅಂದರೆ ಡೋರ್ ಹಾಕಿ ಹೊಡೆದಿದ್ರು ಅವನಿಗೆ. ಓಕೆ, ಆಮೇಲೆ ಆಮೇಲೆ ಅವನಿಗೆ ಈಗ ಮದುವೆ ಆಗಿದೆ. ಮದುವೆ ಆಗಿ ನಾವು ಇತ್ತೀಚೆಗೆ ಸಿಕ್ಕಾಗ ಅವನು ಅವನ ಹೆಂಡತಿ, ಅಂದರೆ ಯಾರು ಹೊಡೆಸ್ಕೊಂಡಿದ್ದಾನೆ ಅವನು ಮತ್ತು ಅವನ ಹೆಂಡತಿ ಮತ್ತು ಯಾರ ಸಲುವಾಗಿ ಅವನು ಹೊಡೆಸ್ಕೊಂಡಿದ್ದ ಆ ಹುಡುಗಿ ಕೂಡ ಸಿಕ್ಕಿದ್ಲು. ಸೊ ಹಾಗೆ ಲೈಫ್ ಏನೋ ವಿಚಿತ್ರ. ಇದರಲ್ಲೂ ಕೂಡ ಆ ಥರದ ಘಟನೆ ಬರುತ್ತೆ.
ಹೌದು, ಅದು ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನು ಒಂದು ಹುಡುಗಿಗೆ ಬರೆದಿದ್ದ, ಲವ್ ಲೆಟ್ರ್ ಬರೆದಿದ್ದ. ಬಟ್ ಅವನು ಜಾಣ, ಅವನು ಅವನು ಏನು ಮಾಡಿದ ಅಂದರೆ ಸ್ಟೆನ್ಸಿಲ್ ಅಂತ ಇರ್ತವಲ್ಲ, ಸ್ಕೇಲ್ಗಳಲ್ಲಿ ಎ ಬಿ ಸಿ ಡಿ ಅಕ್ಷರ ಇರ್ತಾವಲ್ಲ, ಸ್ಟ್ಯಾಂಡರ್ಡ್ ಒಂದು ಸ್ಟ್ರಕ್ಚರ್.
ಹಾಂ ಹಾಂ ಹಾಂ
ಅಂದರೆ ಅವನು ನನ್ನ ಹ್ಯಾಂಡ್ ರೈಟಿಂಗ್ ಗೊತ್ತಾಗಬಾರ್ದು ಅಂತ ಹೇಳಿ ಸ್ಕೇಲ್ಗಳಲ್ಲಿ ಎ ಬಿ ಸಿ ಡಿ ಅಂತ ಇರ್ತಾವಲ್ಲ, ಅವನ್ನ ಇಟ್ಬಿಟ್ಟು ಹಿಂಗೆ ಕೊರ್ದು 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 ಲವ್ ಲೆಟರ್ ಬರೆದಿದ್ದ.
ಹ್ಞೂ ಹೌದು. ಅಬ್ಬಾ. ಓಕೆ
ಬರೆದು ಆಮೇಲೆ ಬಟ್ ಹಂಗೂ ಸಿಹಾಕೊಂಡಿದ್ದ.
ಓಕೆ
ಸಿಹಾಕೊಂಡು ನೀವೇ ಹೇಳ್ದ ಹಾಗೆ ಸ್ಟಾಫ್ ರೂಮಲ್ಲಿ ಅದು ಡೋರ್ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿದ್ರು. ಅಂದರೆ ಚೆನ್ನಾಗಿ ರುಬ್ಬು ಅಂದರೆ ಹೆಂಗೆ ರುಬ್ಬಿದ್ರು ಅಂದರೆ, ಅವ್ನು ಹೊರಗಡೆ ಬಂದಾಗ ನಮಗೆ ಅವ್ನು ವೈಟ್ ಶರ್ಟ್ ಹಾಕ್ಕೊಂಡಿದ್ದಲ್ಲ, ಶೂ ಮಾರ್ಕ್ ಕಾಣಿಸೋದು.
ಹ್ಞೂ ಓಕೆ.
ಇನ್ಫ್ಯಾಕ್ಟ್ ಅವನು ಲವ್ ಲೆಟರ್ ಬರೆದಿದ್ದ ಹುಡುಗಿ ಈಗ ತುಂಬ ದೊಡ್ಡ ಒಂದು ಹೆಸರು ಮಾಡಿರೋ ವ್ಯಕ್ತಿಯಾಗಿದ್ದಾರೆ.
ಹೌದಾ? ಯಾವ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ?
ಒಂದು ಸಾರ್ವಜನಿಕ ಕ್ಷೇತ್ರ ಅಂತ ಅನ್ಕೊಳ್ಳೋಣ.
ಓಕೆ.
ಸೊ ಆಮೇಲೆ ಅದು ಹಂಗಾಯಿತು, ಅದು ಅಲ್ಲಿ ಬಂದಿದೆ. ಬಟ್ ಅವನು ನಾನು ಸ್ಟೆನ್ಸಿಲ್ ಬರದೆ ಮಜಾ ಇರಲ್ಲ ಅಂತ ಹೇಳಿ ನಾನು ಕ್ರಿಯೇಟಿವ್ ಹಚ್ಚಿ ಅದನ್ನು ಒಂದು ಸೈನ್ಸ್ ಲವ್ ಲೆಟರ್ ಆಗಿ ಮಾಡಿ,
ಹಾಂ ಹಾಂ ಸೈನ್ಸ್ ಲೆಟರ್ ಅಂದರೆ ಹೆಂಗೆ?
you are carbon, I am hydrogen, together we make ಪಿತಿ ಪಿತಿ carbohydrate products ಅಂತ. ಅಂದರೆ ನೀನು ಕಾರ್ಬನ್ನು, ನಾನು ಹೈಡ್ರೋಜನ್ನು, ನಾವಿಬ್ಬರು ಸೇರಿದ್ರೆ ಪಿತಿ ಪಿತಿ ಕಾರ್ಬೋಹೈಡ್ರೇಟ್ಸ್ ಪ್ರಾಡಕ್ಟ್ಸ್ನ ಉತ್ಪಾದನೆ ಉತ್ಪಾದನೆ ಮಾಡೋಣ ಅಂತಂದರೆ ಇನ್ಫೈನೈಟ್ ಮಕ್ಕಳನ್ನ ಹುಟ್ಸೋಣ ಅಂತ.
ಓಕೆ.
ಆಮೇಲೆ ಎ ಪ್ಲಸ್ ಬಿ, ನೀನು ಎ ನಾನು B, A plus B whole square equal to A square plus B square plus extra two A B ಅಂತ. ಅಂದರೆ ಎಕ್ಸ್ಟ್ರಾ ಟು ಎ ಬಿ ಅಂದರೆ ನಮ್ಮ ಮಕ್ಳುಗಳು ಅಂತ ಹಾಗೆ.
ಓಕೆ,
ಹಾಂ, ಸೊ ಅದೆಲ್ಲ ಬರ್ತದೆ ಲವ್ ಲೆಟರಲ್ಲಿ.
ಹೌದು.
ಅದು ಒಂದು ಭಾಳ ವಿಶೇಷವಾದ ಘಟನೆ ಇದೆ. ಅದೇನಂತಂದರೆ, ಹುಡುಗ ಈಗ ಒಂದು ಹುಡುಗ ಒಂದು ಹುಡುಗಿಗೆ ಲವ್ ಲೆಟರ್ ಬರೀತಾನೆ. ಹುಡುಗನಿಗೆ ಹೊಡೆದ್ರು, ಬಟ್ ಹುಡುಗಿಗೆ ಬೈತಾರಲ್ಲ ಯಾಕೆ, ಅದು ಎಂಥದ್ದು ಅಂತ. ಅಂದರೆ ಆ ಹುಡುಗಿ ಗೊತ್ತೇ ಇಲ್ಲ ಅವ್ನಿಗೆ ಲವ್ ನನಗೆ ಲವ್ ಲೆಟರ್ ಬರೆದಿದ್ದಾನೆ, ನನ್ನ ಸಲ ಅವ್ನು ಹೊಡೆಸ್ಕೊಂಡಿದ್ದಾನೆ ಅಂತ ಗೊತ್ತಿಲ್ಲ, ಅವಳು ತನ್ನ ಜಗತ್ತಲ್ಲೇ ಇದ್ದಾಳೆ. ಆಮೇಲೆ ಮಿಸ್ಗಳೆಲ್ಲ ಕರೆದು ಆ ಹುಡುಗಿಗೂ ಬೈತಾರೆ.
ಆಯ್ತಾರೆ. ಅದು ರೆಸಿಡೆನ್ಸ್ ಸ್ಕೂಲ್ಗಳಲ್ಲಿ ಏನಾಗುತ್ತೆ ಅಂದರೆ ಹೆಣ್ಮಕ್ಳುಗಳ ಬಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರುತ್ತೆ. ಸೊ ಟೀಚರ್ಸ್ಗಳಿಗೆ ಅವರೆಲ್ಲ ನಮ್ಗಳೆಲ್ಲ ಹೌಸ್ ಅಂತ ಇರ್ತದೆ, ಒಂದೊಂದು ಬಿಲ್ಡಿಂಗು, ಆಮೇಲೆ ಒಂದು ಹೌಸ್ ಕ್ಲಾಸ್ ವೈಸು ಅಥವಾ ಏನೋ ಒಂದು ಮಾಡಿರ್ತಾರೆ. ಅಲ್ಲಿಗೆ ಒಬ್ಬ ಹೌಸ್ ಮಿಸ್ ಅಂತ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ ಅಂದರೆ ಹುಡುಗಿಯರುಗಳಿಗೆ ಬರೋ ಲೆಟರ್ಗಳನ್ನೆಲ್ಲ ಓದಿ ಕೊಡ್ತಾರೆ.
ಹೌದಾ?
ಹಾಂ, ಅದು ಒಂಥರ ಲೈಫ್ ಅದು ಹಂಗಿರ್ತದೆ ಹಂಗೆ.
ಓಹೋ, ಓಕೆ. ಹಾಂ ಹಾಂ
ಸೊ ಊರಿಂದ ಲೆಟ್ರ್ಗಳು ಅಮ್ಮ ಅಪ್ಪಗಳು ಬರೆದ್ರೆ ಅದನ್ನು ಓದಿ ಕೊಡ್ತಾರೆ. ಅವಾಗ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಊರಿಂದ ಅಪ್ಪ ಅಮ್ಮಗಳು ಪರ್ಸ್ನಲ್ ವಿಷಯಗಳನ್ನೆಲ್ಲ ಬರೆದ್ಬಿಟ್ಟು ಬರೆಯೋರು. ಆಮೇಲೆ ಆ ಹೆಣ್ಮಕ್ಳುಗಳಿಗೆ ಸ್ವಲ್ಪ ಸಂಕೋಚ ಆಗೋದು, ಈ ಟೀಚರ್ಸ್ಗಳು ಓದ್ಬಿಡ್ತಾರಲ್ಲ ಅಂತ.
ಹ್ಞೂ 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 ಹ್ಞೂ
ಸೊ ಅದೆಲ್ಲ ಬಂದಿದೆ ಇದರಲ್ಲಿ. ಬಟ್ ಇದು ಇವನು ಲೆಟ್ರ್ ಬರೆದು ಅಲ್ಲೇ ಪೋಸ್ಟ್ ಬಾಕ್ಸ್ ಹಾಕಿರ್ತಾನೆ. ಸೊ ಅದನ್ನು ಹೌಸ್ ಮಿಸ್ಸು ನೋಡಿದಾಗ ಇವಳು ಇವಳ ಹೆಸರಿಗೆ ಬಂದಿದೆ, ಲೆಟ್ರ್ ಬಂದಿದೆ, ಆದರೆ ಇದು ಈ ಪೋಸ್ಟ್ ಆಫೀಸಿಂದ ಬಂದಿದೆ ಅಂತ ಹೇಳಿ ಫಸ್ಟ್ ಅವನ್ನ ಹಿಡಿದು ತದಕ್ತಾರೆ ಹೀರೋನ.
ಹೀರೋನ.
ಆಮೇಲೆ ಅವನು ಬರ್ದಿದ್ದಾನೆ ಇದೆಲ್ಲ ಅಂತಂದರೆ ಇವಳ್ದು ಏನೋ ಕುಮ್ಮಕ್ಕಿದ್ದೇ ಇರುತ್ತೆ ಅಂತ ಹೇಳಿ ಹೌಸ್ ಮಿಸ್ಟ್ರುಗಳೆಲ್ಲ ಮಿಸ್ಗಳೆಲ್ಲ ಸೇರಿಕೊಂಡು ಅವಳನ್ನ ಚಾರ್ಜ್ ಮಾಡ್ತಾರೆ ಒಂದು ರೂಮಲ್ಲಿ ಹಾಕ್ಕೊಂಡು.
ಓಕೆ.
ಅವಳು ಅದು ಪ್ಲೀಸ್ ಗಾಡ್ ಗಾಡ್ ಪ್ರಾಮಿಸ್ ಏನು ಇನ್ಮೇಲೆ ತಲೆ ಎತ್ತಿ ನೋಡಲ್ಲ ಅವನ್ನ ಅಂತೆಲ್ಲ ಕನ್ಫ್ಯೂಸ್ ಮಾಡಿಕೊಂಡು.
ಹ್ಞೂ, ಅವಳು ನೋಡೇ ಇರಲ್ಲ ಆ್ಯಕ್ಚುಲಿ.
ನೋ ನೋ ಇಲ್ಲ ಇಲ್ಲ ಅದು ನೋಡಿರ್ತಾಳೆ, ಅದು ಆಗಲೇ ಅಂದರೆ ಅದು ಮೂಕ ಭಾವನೆಗಳ ಥರ ಒಂದು ಅಟ್ರಾಕ್ಷನ್ ಆಗಿರ್ತದೆ ಅಷ್ಟೊತ್ತಿಗಾಗಲೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ನೇರ ನೇರ ಮಾತಾಡಿ ಕುಲ್ಲಂ ಕುಲ್ಲ ಅನ್ನೋಂಗೆ ಆಗಿರಲ್ಲ. ಈಗ ಅವಳು ಎಕ್ಸಿಬಿಷನ್ಗೆ ಹೋದಾಗ್ಲೇ ಅವನಿಗೆ ವಿಶ್ ಮಾಡೋಕ್ಕೆ ಬಂದಿರ್ತಾಳೆ. ರಜೆ ನನಗೆ ಹುಷಾರಿಲ್ಲ ಅಂತ ಹೇಳಿ ಡ್ಯಾಮ್ಗೆ ಹೋಗೋ ತಪ್ಪಿಸ್ಕೊಂಡು ಅವನು ಎಗ್ ಬಯಾಲಜಿಕಲ್ ಬಯಾಲಜಿ ಮಾಡಲ್ ತೊಗೊಂಡಿರ್ತಲ್ಲ, ಅಲ್ಲಿ ಬಂದು ಅವನಿಗೆ ವಿಶ್ ಮಾಡಿ ಪ್ರಾಕ್ಟೀಸ್ ಮಾಡಿಸಿ ಹೋಗ್ತಾಳೆ. ಅಲ್ಲಿ ಅಷ್ಟೊತ್ತಿಗಾಗಲೇ ಒಂದು ಮೂಕ ಭಾವನೆಯಲ್ಲಿ ಬೆಳೆದಿರ್ತದೆ.
ಹ್ಞೂ
ಅದನ್ನು ಅದು ಆ ಕಾರಣದಿಂದ ಅವಳಿಗೂ ಚಾರ್ಜ್ ಮಾಡ್ತಾರೆ ಹೌಸ್ ಮಿಸ್ಟರ್ಗಳು.
ಹ್ಞೂ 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 ಸೊ ಹಾಗೆ ತುಂಬ ರಿಲೇಟ್ ಆಗುವಂಥ, ಹುಡುಗಿರಿಗಾಗಲಿ ಹುಡುಗರಿಗಾಗಲಿ ತುಂಬ ರಿಲೇಟ್ ಆಗುವಂಥದ್ದು ಇದೆ.
ಹಾಗೆ
ಆಮೇಲೆ ನನಗೆ ಸ್ವಲ್ಪ ಕಷ್ಟ ಅನಿಸಿದ್ದೇನೆಂದರೆ, ನಿಮ್ಮ ಒಂದು ರೀಜನಲ್ ಕಂಪ್ಲೀಟ್ ಭಾಷೆ ಬಳಸಿದ್ರಲ್ಲ, ಅದೊಂದು ಸ್ವಲ್ಪ ನನಗೆ ಕೆಲವೊಂದು ಕಡೆ ಅರ್ಥ ಆಗಲಿಲ್ಲ ನನಗೆ. ಆಮೇಲೆ ನಿಂಬೆ ಹಣ್ಣಿನ ನನಗೆ ನಾವು ನೀವು ಯಾವುದೋ ನನಗೆ ನೆನಪಿಲ್ಲ ಅದು ಯಾವುದು ಅಂತ, ನಾವೇನೋ ಮಾಡ್ತಿದ್ವಿ ಆ ಥರ. ಅಂದರೆ ಅದನ್ನು ಬೆಂಕಿ ಹತ್ರ ಹಿಡಿದ್ರೆ ಅದು ಕಾಣೋದು, ಅದು ನಿಂಬೆ ಹಣ್ಣು ಅಂತ ನೆನಪಿಲ್ಲ ನನಗೆ, ಬಟ್ ಯಾವುದೋ ಒಂದು ಮಾಡ್ತಿದ್ವಿ.
ಕಾರಣದ ಹಾಗೆ ಹಾಂ, ನಿಮ್ಮೇನೆ ಅದು ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಲೈಮ್ ಒಂದು ಎಕ್ಸ್ಪೆರಿಮೆಂಟ್ ಅಂತ ಇದೆ.
ಹಾಂ ಹಾಂ
ಏನಂದರೆ ನಾವು ಅಂದರೆ ನಾವು ಎಕ್ಸ್ಪೆರಿಮೆಂಟಾಗಿ ಮಾಡ್ತಿದ್ವಿ. ಬಿಳಿ ಹಾಳೆ ಮೇಲೆ ನಿಂಬೆಹಣ್ಣು ರಸದಲ್ಲಿ ಅದ್ದಿ ಅದ್ದಿ ಅಕ್ಷರ ಬರೆಯೋದು, ಆಮೇಲೆ ಬಿಳಿ ಹಾಳೆ ಒಣಗಿಸೋದು, ಅದರಲ್ಲಿ ಏನು ಬರ್ದೆ ಅಂತ ಏನು ಗೊತ್ತಾಗಲ್ಲ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅದನ್ನು ಯಾರಿಗೆ ತಲುಪಬೇಕು ಅದು ತಲುಪಿ ಅವ್ರು ಅದನ್ನು ಬೆಂಕಿಗೆ ಹಿಡಿದು ನೋಡಿದ್ರೆ, ಕ್ಯಾಂಡ್ಲಿಗೆ ಹಿಡಿದು ನೋಡಿದ್ರೆ ಅಲ್ಲಿ ಅಕ್ಷರಗಳು ಕಾಣಿಸ್ತವೆ. ಅದು ನಿಂಬೆಹಣ್ಣು ಇದ್ದಿದ್ದ ಜಾಗದಲ್ಲೆಲ್ಲ ಕಪ್ಪಗಾಗ ಹಾಗೆ ಕಾಣುತ್ತೆ, ಅದು ಕಾಣುತ್ತೆ. ಅದು ಎಕ್ಸ್ಪೆರಿಮೆಂಟ್. ಸೊ ಇವನು ಆ ಸೈನ್ಸ್ ಐಡಿಯಾ ಬಳಸ್ಕೊಂಡು ಫಸ್ಟು ಅಮ್ಮನ ಹೆಸರಿನಲ್ಲಿ ಪ್ರಿಯ ಮಗಳೇ ಹಂಗೆ ಹಿಂಗೆಲ್ಲ ಬರೆದ್ಬಿಟ್ಟು ಆಮೇಲೆ ಇದು ನಿಂಬೆಹಣ್ಣು ಇದನ್ನು ಬಳಸಿ ಓದು ಅಂತ ಹೇಳಿ ಒಂದು ಅಡಿಷ್ನಲ್ ಶೀಟ್ನ ಅದ್ರಲ್ಲಿ ಇಟ್ಟು ಪೋಸ್ಟ್ ಮಾಡಿರ್ತಾನೆ.
ಓಹೋ ಹೋ
ಸೊ ಈ ಈ ಫಸ್ಟ್ ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡಿ ಸಿಗಾಕೊಂಡು ಬೂಟೆಟ್ ತಿಂದಿರ್ತಾನಲ್ವಾ, ಸೊ ಈಗ ಹೊಸ ಐಡಿಯಾ ಮಾಡಿ ಅವರಿಂದ ತಪ್ಪಿಸ್ಕೊಳ್ಳೋಕ್ಕೆ ನಿಂಬೆಹಣ್ಣು ಮಾಡಿ ಮಾಡಿರ್ತಾನೆ.
ಓಕೆ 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 ಅದು ತುಂಬ ಚೆನ್ನಾಗಿದೆ. ರೂಪಶ್ರೀ ಮಗಳೇ, ನಾವಿಲ್ಲಿ ಕ್ಷೇಮ, ನೀವಲ್ಲಿ ಕ್ಷೇಮ ಎಂದು ಭಾವಿಸಿದ್ದೇನೆ. ನಾವಿಲ್ಲಿ ಲಿಂ ನಿಂಬೆಗಿಡ ಬೆಳೆಸಿದ್ದೀವಿ, ಆದರೆ ಮಾರಲ್ಲ. ದಿನ ಒಂದೊಂದು ನಿಂಬೆಹಣ್ಣು ಕಿತ್ಕೊಂಬಂದು ನಡುಮನೆ ಕಡಪ ಕಲ್ಲಿಗೆ ಉಜ್ತೀವಿ. ಹಾಗೆ ಉಜ್ಜಿದಾಗ ಕಡಪ ಕಲ್ಲಿಂದ ಕಾಗೆ ಬಂಗಾರ ಹೊರಬರ್ತದೆ. ಅದು ನಮಗೆ ರೋಮಾಂಚನ ಉಂಟು ಮಾಡುತ್ತದೆ. ಓಕೆ, ಅದಾದಮೇಲೆ ಅವಳು ನಿಂಬೆಹಣ್ಣು ನಿಂಬೆಹಣ್ಣು ಹುಡ್ಕೊಂಡು ಅವಳು ಹೋದ್ಲು ಅಂತ ನೀವು ಬರೆದಿದ್ದು.
ಹೋ ಹೊಲ್ ಹ್ಞೂ ಹಾಂ
ಸೊ ಹಾಗೆ ಇದು ಒಂದು ಕಡೆ ಹುಡುಗಿ ಹುಡುಗ ರಿಲೇಷನ್ಶಿಪ್ಪು, ಇನ್ನೊಂದು ಕಡೆ ಹುಡುಗರು ಹುಡುಗರು ರಿಲೇಷನ್ಶಿಪ್ ಕೂಡ.
ಹೌದು ಹೌದು ಫ್ರೆಂಡ್ಸ್
ಓಕೆ, ಫ್ರೆಂಡ್ಸು. ಸೊ ತುಂಬ ಜನ ನಿಮಗೂ ಫ್ರೆಂಡ್ಸ್ ಆಬ್ವಿಯಸ್ಲಿ ಇರ್ತಾರೆ, ನನಗೂ ತುಂಬ ಜನ ಇದ್ದರು. ಆ ವಯಸ್ಸಿನ ತರಲೆ ತಾಪತ್ರಯಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ರಿಯಲ್ ಲೈಫ್ ಫ್ರೆಂಡ್ಸ್ ಬಂದಿದ್ದಾರಾ ಇದರಲ್ಲಿ?
ಎಲ್ಲ ಹಂಗಂಗೆ ಇದ್ದಾರೆ, ಹೆಸರುಗಳೆಲ್ಲ ಹಂಗಂಗೆ ಇದೆ.
ಓಕೆ.
ಪೀರಾಲಿ, ಕಿರಣಿ,
ಹಾಂ ಹಾಂ ಹ್ಞೂ
ಮಲ್ಲ, ಪತಿ, ಈ ರೀತಿ ಏನು ಉಮಾ ನಮ್ಮ ಕ್ಲಾಸಲ್ಲಿ ಏನಾಯಿತು, ಉಮಾ ಅಂತ ಒಂದು ಹುಡುಗಿ ಇತ್ತು, ಉಮಾಪತಿ ಅಂತ ಒಂದು ಹುಡುಗ ಇದ್ದ. ಅಟೆಂಡೆನ್ಸಲ್ಲಿ ಅವ್ರದ್ದು ಪ್ರತಿ ಪ್ರತಿ ದಿವಸ ಉಮಾ ಮತ್ತು ಉಮಾಪತಿ ಅಂತ ಅವರು ಟೀಚರ್ಸ್ಗಳೇ ನಗೋರು.
ಅಯ್ಯೋ, ಓಕೆ.
ಸೊ ಮಕ್ಕಳಿಗೆ ಹೆಸರಿಡ್ಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಇಬ್ಬರು ಈಗ ಆಕೆ ಟೀಚರ್ ಆಗಿದ್ದಾಳೆ, ಈತ ಬ್ಯಾಂಕಲ್ಲಿ ಏನೋ ಕೆಲಸ ಮಾಡ್ತಿದ್ದಾನೆ. ಸೊ ಹಾಗೆ ಅವರೆಲ್ಲ ಬಂದಿದ್ದಾರೆ. ಆಮೇಲೆ ನಾವೆಲ್ಲ ಅವಾಗ ಈಜಾಡೋಕ್ಕೆ ಹೋಗ್ತಿದ್ದು. ಅಂತ ಅಂದರೆ ನಾನು ಹೋಗ್ತಿರ್ಲಿಲ್ಲ, ನಾನು ಸ್ಟುಡಿಯೋಸ್ ಇರ್ತಿದ್ದೆ, ಇವರು ನಮ್ಮ ಹುಡುಗರು ಹೋಗೋರು. ಸೊ ನಾವು ಅಲ್ಲೇ ಜೊತೆಗಿರ್ತಿದ್ದು ಹಂಗೆ. ಸೊ ಹೋದಾಗ ಹಾಗೆ ಒಂದ್ಸಲ ನಿಜ ನಿಜವಾಗಿ ಅವ್ನು ರಾವು ಅನ್ನೋನು ಈಜು ಬರ್ದೇನೆ ಫುಲ್ ಎಲ್ಲ ರನ್ನಪ್ ಮಾಡಿ ಹೋಗಿ ಬಾವಿಲಿ ಬಿದ್ದು, ಆಮೇಲೆ ಇವರೆಲ್ಲ ಅವ್ನು ಎದ್ದು ಬರ್ತಾನೆ ಅಂತ ಕಾದು ಅವ್ನು ಬರ್ದೇನೆ, ಆಮೇಲೆ ಹೋಗಿ ಒಬ್ಬ ಇನ್ನೊಬ್ಬ ಪೀರಾಲಿ ಫಸ್ಟ್ ಬಿದ್ದು, ಆಮೇಲೆ ಕಿರಣ ಬಿದ್ದು, ಅವ್ನು ಹೆಂಗೋ ಆಮೇಲೆ ಅನ್ನೋ ಬಿದ್ದುವಾಗ ಅವ್ರು ಎಳ್ಕೊತಾರೆ ಒಳಗಡೆ, ಅವ್ನಿಗೆ ಈಜು ಬರಲ್ಲ, ಎಳ್ಕೊತಿರ್ತಾನೆ. ಆವಾಗ ಫಸ್ಟ್ ಬಿದ್ದೋನು ಅವನಿಗೆ ಜಾಡ್ಸಿ ಜಾಡ್ಸಿ ಒದ್ಬಿಟ್ಟು ಬಿಡಿಸ್ಕೊಂಡು, ಇಲ್ಲ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ಜಾಡ್ಸಿ ಒದ್ದು ಒದ್ದು ಬಿಡಿಸ್ಕೊಂಡು ಆಚೆಗೆ ಬಂದು, ಆಮೇಲೆ ಇಬ್ಬರು ಹೋಗಿ ಆ ಕಡೆ ಈ ಕಡೆ ಹಿಡ್ಕೊಂಡು ಎತ್ಕೊಂಬಂದು ಹಂಗಾಗಿತ್ತು ಹಂಗೆ. ಆಮೇಲೆ ಅವ್ರನ್ನ ಹದಿನೈದು ದಿವಸ ಡಿಸ್ಮಿಸ್ ಮಾಡಿದರು ಸಿಹಾಕೊಂಡು.
ಸಿಗಾಕೊಂಡು ಡಿಸ್ಮಿಸ್ ಮಾಡಿದಾಗ ಜೊತೆ ಜೊತೆಗೆ ಒಬ್ಬೊಬ್ಬ ಟೀಚರ್ಗಳು ಕಳಿಸಿದ್ರು ಮನೆಗೆ ಬಿಟ್ಟು ಬರೋಕ್ಕೆ. ಅದರಲ್ಲಿ ಒಬ್ಬ ಟೀಚರು ಕಂಜೂಸ್, ತುಂಬ ಕಂಜೂಸಿದ್ರು. ಅವರು ಒಬ್ಬ ಒಬ್ಬನ ಜೊತೆ ಹೋದಾಗ ಅಲ್ಲಿ ಅವ್ರು ಹೋಗಿ ಬ ವಾಪಸ್ ಬರ್ತಾ ಅಲ್ಲಿಂದ ಅವ್ರ ಮನೆಯಿಂದ ತೆಂಗಿನಕಾಯಿ, ಅಕ್ಕಿ, ರಾಗಿ ಎಲ್ಲ ಕಟ್ಟಿಸ್ಕೊಂಡು ಬಂದಿದ್ರು.
ಓಕೆ ಓಕೆ
ಅದು ಕೂಡ ಇಲ್ಲಿ ಬಂದಿದೆ ಇಲ್ಲಿ ಬಂದಿದೆ.
ಬಂದಿದೆ. ಹೌದು ಹೌದು ಹೌದು. ಸೊ ಹಾಗೆ ಟೀಚರ್ಗಳು, ಮೇಸ್ಟ್ರುಗಳು, ಲವ್ ಸ್ಟೋರಿಗಳು, ಫ್ರೆಂಡ್ಸು ಎಲ್ಲ ಬಂದಿದೆ ಈ ಒಂದು ಇದರಲ್ಲಿ. ಬಟ್ ಇದು ಕಮಿಂಗ್ ಆಫ್ ಏಜ್ ಅಂತ ನಾವು ಅಂತೀವಿ, ಅಷ್ಟಕ್ಕೆ ಸೀಮಿತ ಆಗದೆ ಇದು ಮುಂದೆ ತುಂಬ ಗಂಭೀರವಾದ ಒಂದು ಹ್ಞೂ ಹ್ಞೂ ಹ್ಞೂ
ಗಂಭೀರವಾದ ಇಷ್ಟ. ಹೌದು, ಗಂಭೀರವಾದ ಅಂತಂದರೆ ನಾನು ಚಿಕ್ಕವನಿದ್ದಾಗ ನಮ್ಮ ಊರಲ್ಲಿ ಗೋಲಿಬಾರ್ ಆಗಿತ್ತು ಸಿರಾದಲ್ಲಿ. ಅದು ಸಿರಾ ಯಾಕೆಂದರೆ ಪೊಲೀಸರು ರೈತರ ಮೇಲೆ ಗೋಲಿಬಾರ್ ಮಾಡಿದರು. ಎರಡು ಆ್ಯಕ್ಚುಲಿ ಎರಡು ಸಲ ಗಲಾಟೆ ಆಗಿತ್ತು. ಒಂದು ಸಲ ನಾನಿರಲಿಲ್ಲ, ಸ್ಕೂಲಲ್ಲಿದ್ದೆ. ಇನ್ನೊಂದು ಸಲ ಆದಾಗ ಇದ್ದೆ. ನಾನಿದ್ದಾಗ ಗಲಾಟೆ ಶುರುವಾದ ತಕ್ಷಣ ನಾವೆಲ್ಲ ಪ್ಯಾಕ್ ಮಾಡಿಕೊಂಡು, ನಮ್ಮದು ಹೋಟೆಲ್ ಇಟ್ಟಿದ್ರು ನಮ್ಮ ತಂದೆ ತಾಯಿ, ಪ್ಯಾಕ್ ಮಾಡಿಕೊಂಡು ಮನೆಗೆ ಓಡೋಗಿದ್ದಿಲ್ಲ, ನಂಗೆ ನೆನಪಿದೆ ನನಗೆ, ಇಲ್ಲಾಂದ್ರೆ ಎಲ್ಲ ಸುಟ್ಬಿಡ್ತಾರಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನಾಗಿತ್ತು ಅಂದರೆ ಅವಾಗ ರೈತರುಗಳು ಸಿಕ್ಕಾಪಟ್ಟೆ ಕಡಲೆಕಾಯಿ ಬೆಳೆದಿರು ಅಂತ ಹೇಳಿ ಆ ಅದು ಮಾರ್ಕ್ ಇದು ಪ್ರೊಡಕ್ಷನ್ ಕಾಸ್ಟೇ ಸಾವಿರ ರೂಪಾಯಿ ಇದ್ರೂ ಅಲ್ಲಿ ದಲ್ಲಾಳಿಗಳು, ಮರ್ಚೆಂಟ್ಗಳು ಬರೀ ಇನ್ನೂರು ರೂಪಾಯಿಗೆ ಕೂಗಿ, ಕ್ವಿಂಟಾಲ್ಗೆ ಕೂಗಿ ರೈತರು ರೊಚ್ಚಿಗೆದ್ದು ಅದು ಫುಲ್ ದೊಡ್ಡ ಗಲಾಟೆ ಆಗಿ ಸಿರಾಕ್ಕೆಲ್ಲ ಬೆಂಕಿ, ಬರೀ ಸಿರಾಕ್ಕಲ್ಲ, ನೀವು ಈಗಲೂ ಪ್ರಜಾವಾಣಿ ಮೊನ್ನೆ ಬಂದಿತ್ತು ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ, ಅದು ಇಪ್ಪತ್ತೈದು ವರ್ಷ, ಅದು ವೆರಿ ಕೋಇನ್ಸಿಡೆನ್ಸ್ ಅಂತ ಅನ್ಸುತ್ತೆ ನನಗೆ.
ಹ್ಞೂ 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 ಹ್ಞೂ
ಇಪ್ಪತ್ತೆಂಟಿಗೆ ಆವತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಅಂತ ಒಂದು ವರದಿ ಬಂದಿತ್ತು ಪ್ರಜಾವಾಣಿನಲ್ಲಿ. ಅಲ್ಲಿ ಹೇಳ್ತಾಯಿದ್ರು, ಬರೀ ಸಿರಾ ಅಷ್ಟೆಲ್ಲ, ಅಕ್ಕಪಕ್ಕದ ಹಳ್ಳಿಗಳೆಲ್ಲ ಅಕ್ಷರ ಅಕ್ಷರಶಃ ಹತ್ತಿ ಉರಿತಾ ಇದ್ದಾವೆ ಅಂತ. ಅದರಲ್ಲಿ ಇಬ್ಬರು ಪೊಲೀಸರು ತೀರ್ಕೊಂಡಿದ್ರು, ಆಮೇಲೆ ಒಂದು ಐದಾರು ಜನ ರೈತರುಗಳು ತೀರ್ಕೊಂಡಿದ್ರು. ಆ ಪೊಲೀಸಲ್ಲಿ ಒಬ್ಬರು ಸಾಯಿ ಪ್ರಕಾಶ್ ಅಂತ ಇನ್ಸ್ಪೆಕ್ಟ್ರು, ತುಂಬ ಜನಕ್ಕೆ ಗೊತ್ತಿದೆ, ಜರ್ನಲಿಸ್ಟ್ಗಳಿಗೆಲ್ಲ ಗ್ಯಾರಂಟಿ ಗೊತ್ತಿರುತ್ತದು.
ಹ್ಞೂ ಹೌದು ಹೌದು ಹೌದು.
ಅವ್ರು ತೀರ್ಕೊಂಡಿದ್ರು. ಅವರು ಅವರು ಇಲ್ಲಿ ಪಾತ್ರ ಆಗಿ ಬಂದಿದ್ದಾರೆ. ಆಮೇಲೆ ಒಬ್ಬರು ನಮ್ಮೂರವರು ತೀರ್ಕೊಂಡಿದ್ರು. ನಮ್ಮೂರು ತುಂಬ ನಮ್ಮ ಅಣ್ಣ ತಮ್ಮದಿರೆ ಅನ್ನೋ ಇರೋದ್ರಿಂದ ಅವರು ನನಗೆ ದೂರ ಸಂಬಂಧಿನೂ ಆಗಬೇಕು. ಅವರು ಮರ ಹತ್ತಿ ಪೊಲೀಸರಿಗೆ ಎದ್ದು ಕಾಣಂಗಾಗಿ ಪೊಲೀಸರು ಅವ್ರ ಮೇಲೆ ಗುಂಡು ಹಾರಿಸಿ ಅವರು ತೀರ್ಕೊಂಡು ಅವರು ತೀರ್ಕೊಂಡಿದ್ರು. ಸೊ ಅದೆಲ್ಲ ಅವರೆಲ್ಲ ಇಲ್ಲಿ ಪಾತ್ರ ಆಗಿ ಬಂದಿದ್ದಾರೆ. ಅದೊಂದು ದುರ್ಘಟನೆ ಜೊತೆಗೆ ಕಾದಂಬರಿ ಎಂಡ್ ಆಗುತ್ತೆ.
ಹ್ಞೂ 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 ಸೊ ಹಾಗೆ ಮಧು ಅವರು ಒಂದು ಅದ್ಭುತವಾದ, ನನಗನ್ಸುತ್ತೆ ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಪುಸ್ತಕವನ್ನು ಬರೆದಿದ್ದಾರೆ. ಯಾಕೆಂತಂದರೆ ಇದು ನಮಗೆಲ್ಲ ರಿಲೇಟ್ ಆಗಿರುವಂಥದ್ದು ಮತ್ತು ಕಮಿಂಗ್ ಆಫ್ ಏಜ್ ನಾವೆಲ್ಗಳು ನಮ್ಮ ಕನ್ನಡದಲ್ಲಿ ಕಡಿಮೆ ಅನ್ಸುತ್ತಲ್ವಾ ಬೇರೆ ಕಂಪೇರ್ ಮಾಡಿದರೆ ಮಧು?
ಇಲ್ಲ, ಈ ರೀತಿ ಇಲ್ಲವೇ ಇಲ್ಲ. ಅದು ಅಂದರೆ ನಾನು ಅಂದರೆ ಒಂದು ಇದರಾಗಿ ಹೇಳಿದ ಕ ಒಂದು ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಅಂದರೆ ಏನು ಅಂದರೆ, ನಮ್ಮ ಕನ್ನಡದಲ್ಲಿ ಎಲ್ಲರೂ ಗಂಭೀರ ಸಾಹಿತ್ಯಕ್ಕೆ ತೆರೆದುಕೊಂಡರು. ನಮ್ಮ ಪೂರ್ವಿ ಸೀನಿಯರ್ಸ್ ಹಳಬರೆಲ್ಲ ಬರೆದು ತುಂಬ ಗಂಭೀರ ಸಾಹಿತ್ಯ ಬರೆದಿದ್ದಾರೆ. ಅದನ್ನು ಓದ್ಕೊಂಡು ಅದು ಇನ್ನಷ್ಟು ಗಂಭೀರ ಸಾಹಿತ್ಯ ಬರ್ಕೊಂಡು ಆಮೇಲೆ ಓದುಗರು ಅಂಥದ್ದೇ ಒಂದು ವರ್ಗ ಸೃಷ್ಟಿಯಾಗಿದೆ. ಸೊ ಅದು ಸೀಮಿತ ಆಗಿದೆ.
ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ ಆ ಓದುಗ ವರ್ಗಕ್ಕೂ ಒಂಥರ ಸುಸ್ತಾಗಿದೆ. ಪ್ರತಿ ಸಲ ಎಲ್ಲರ ಪುಸ್ತಕಗಳು ಅವರೇ ಓದಬೇಕು ಅನ್ನಂಗಾಗಿದೆ. ಹೊಸ ಓದುಗರು ಹುಟ್ಕೋತಾ ಇಲ್ಲ. ಯಾಕಂದರೆ ಅದು ನಮ್ಮ ಕನ್ನಡದ ಶೈಕ್ಷಣಿಕ ಒಂದು ಸಮಸ್ಯೆ. ಏನಂದರೆ ಕನ್ನಡ ಮೀಡಿಯಂ ಎಲ್ಲ ಬಿಡ್ತಾ ಇದ್ದಾರೆ, ಸ್ಕೂಲ್ಗಳು ಮುಚ್ತಾ ಇದ್ದಾವೆ, ಜನಗಳು ಇಂಗ್ಲೀಷಿಗೆ ತೆರ್ಕೊಂಡಿದ್ದಾರೆ. ಹಿಂಗಿರ್ಬೇಕಾದ್ರೆ ಕನ್ನಡ ಮಾತಾಡೋದೇ ಕಷ್ಟ ಆಗಿದೆ, ಇನ್ನು ಓದೋದು ಬಿಡಿ, ಬರೆಯೋದಂತೂ ಇಲ್ಲವೇ ಇಲ್ಲ. ಎಷ್ಟು ಜನಕ್ಕೆ ಈ ನಮ್ಮ ಜನ್ರೇಷನ್ಗೆ ಬರೆಯೋ ರೂಢಿ ತಪ್ಪೋಗಿದೆ. ಹಿಂಗಿರುವಾಗ ಅವರೆಲ್ಲ ಹೊಸ ಓದುಗರುಗಳು ಹೆಂಗೆ ಹೆಂಗೆ ಹುಟ್ಟಾಕಬೇಕು ಅಂತ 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 ಯೋಚನೆ ಮಾಡಿದಾಗ ಅವ್ರಿಗೆ ಓದಿಸ್ಕೊಳ್ಳುವಂತಹ ತಮ್ಮ ತಮಾಷೆಯಾಗಿ ಅವರ ಅವ್ರಿಗೆ ರಿಲೇಟ್ ಆಗುವಂತಹ, ಅವರ ಜೀವನಕ್ಕೆ ರಿಲೇಟ್ ಆಗುವಂತಹ ಒಂದು ಪ್ರೀತಿ, ಒಂದು ಟೀನೇಜ್ ರೆಬೆಲಿಯನ್. ಸಾಮಾನ್ಯವಾಗಿ ತರ ತಾರುಣ್ಯದಲ್ಲಿ ಜನ ರೆಬೆಲ್ ಆಗಿರ್ತಾರೆ, ಅಪ್ಪ ಅಮ್ಮನ ವಿರುದ್ಧ ರೆಬೆಲ್ ಆಗಿರ್ತಾರೆ, ಟೀಚರ್ಸ್ ವಿರುದ್ಧ ರೆಬೆಲ್ ಆಗಿರ್ತಾರೆ, ಒಟ್ಟಾರೆ ವ್ಯವಸ್ಥೆ ವಿರುದ್ಧನೇ ರೆಬೆಲ್ ಆಗಿರ್ತಾರೆ. ಏನೋ ಒಂದು ಮಾಡಬೇಕು ಅಂತ ತುಡ್ತಾ ಇರ್ತದೆ, ಬಟ್ ಅವ್ರಿಗೆ ಗೊತ್ತಾಗಿದ್ದ ರೀತಿಯಲ್ಲಿ ಮಾಡ್ತಿರ್ತಾರೆ. ಸೊ ಆ ಅಂಶಗಳನ್ನೆಲ್ಲ ಇಟ್ಕೊಂಡು ಬರೆದ್ರೆ ಹೇಗೆ ಅಂತ ಅನಿಸಿ ಈ ಕಾದಂಬರಿ ಬರೆದಿರೋದು. ಅಂದರೆ ಇದು ಸುಮ್ಮನೆ ಸುಮ್ಮನೆ ಹಂಗಂಗೆ ಬರೆದಿರೋದಲ್ಲ, ತುಂಬ ಸ್ಟಡಿ ಮಾಡಿ ಎಷ್ಟೊಂದು ಪುಸ್ತಕಗಳ ನಾನ್ ಫಿಕ್ಷನ್ ಇದ್ದಾವೆ ಪುಸ್ತಕಗಳು, ಕಾದಂಬರಿ ಬರೆಯೋ ಬಗ್ಗೆ, ಕಾದಂಬರಿ ಆಕೃತಿ ಬಗ್ಗೆ, ವಿಷಯಗಳನ್ನ ಪ್ರೆಸೆಂಟ್ ಮಾಡೋ ಬಗ್ಗೆ, ಟಾರ್ಗೆಟ್ ಆಡಿಯನ್ಸ್ ಬಗ್ಗೆ. ಸ್ಟೀಫನ್ ಕಿಂಗ್ದು ಇದೆ ಒಂದು, ಆಮೇಲೆ ರಸ್ಕಿನ್ ಬಾಂಡ್ದು ಇದೆ, how to become a writer ಅಂತ ಇದೆ ಎಲ್ಲ, ಆಮೇಲೆ ಕುಂದೇರಾದಿದೆ, ಫಿಕ್ ಆರ್ಟ್ ಆಫ್ ನಾವೆಲ್ ಅಂತ ಇದೆ, ಫಾಲ್ಕುನರ್ದು ಒಂದಿದೆ, ಫಿಕ್ಷನ್ ಆರ್ಟ್ ಆಫ್ ಫಿಕ್ಷನ್ ಅಂತ ಏನೋ ಒಂದಿದೆ. ಆಮೇಲೆ ಇನ್ನೂ ಎಷ್ಟೊಂದು ಜನ ಬರೆದಿದ್ದಾರೆ ನಾವೆಲ್ ಬರೆಯೋದು, ಆಮೇಲೆ ಅದು ಆಕೃತಿ, ಕ್ರಾಫ್ಟ್ ಬಗ್ಗೆ, ಆಮೇಲೆ ಹೆಂಗೆ ಇದೆಲ್ಲ ಮಾಡಬೇಕು ಅಂತ.
ಕ್ರಾಫ್ಟ್ ಬಗ್ಗೆ.
ಸೊ ಅದೆಲ್ಲ ಸ್ಟಡಿ ಮಾಡಿ, ಅದೆಲ್ಲ ಕಾನ್ಷಿಯಸ್ ಆಗಿ ಓಕೆ ಇಷ್ಟು ಓದಿ ಈಗ ಬರಿತೀನಿ ಅಂತ ಮಾಡಿರೋದಲ್ಲ, ಸಬ್ ಕಾನ್ಷಿಯಸ್ ಆಗಿ ಆಗಿರೋದು ಅದು ಮಾಡಿ ಇದು ಮಾಡಿರೋದು. ಸೊ ಇದರಲ್ಲಿ ಏನೇ ಇದ್ರೂ ಯಾವುದನ್ನು ಒಂದು ಒಂದು ಅಟ್ರಾಕ್ಷನ್ಗೋಸ್ಕರ ಮಾತ್ರ ಇಟ್ಟಿರೋದಲ್ಲ, ಹೇಗೆ ವಿಷಯವನ್ನು ದಾಟಿಸೋದು ಅಂತ ಯು ಆ ಜನತೆಗೆ, ಆ ಏಜಲ್ಲಿರೋರಿಗೆ, ಜೊತೆಗೆ they have to at the end of the novel ಅವ್ರಿಗೂ ರೆಸ್ಪಾನ್ಸಿಬಲ್ ಫೀಲ್ ಆಗಬೇಕಲ್ವ. ಎಲ್ಲನೂ ಆಟ ಎಲ್ಲ ಮಾಡಿದನು ಕೊನೆಗೆ ರೆಸ್ಪಾನ್ಸಿಬಲ್ ಫೀಲ್ ಆಗಿ ಉತ್ತಮ ಭವಿಷ್ಯ ರೂಪಿಸ್ಕೋಬೇಕು. ಆಮೇಲೆ ಸಮಾಜದಲ್ಲಿ ಆಗು ಹೋಗುವ ಘಟನೆಗಳಿಗೆ ಸಾಕ್ಷಿಯಾಗಿರಬೇಕು, ಅವ್ರ ಕಣ್ಣು ಕಿವಿ ತೆರ್ಕೋಬೇಕು, ಪ್ರತಿಕ್ರಿಯೆ ಕೊಡಬೇಕು. ಸೊ ಇದೆಲ್ಲ ಯೋಚನೆ ಇಟ್ಕೊ ಮಾಡಿಕೊಂಡು ಎಲ್ಲನೂ ಅವರ ರಿಲೇಟ್ ರಿಲೇಟ್ ಆಗುವಂತೆ ಬರೆದಿರೋ ಕಾದಂಬರಿ ಇದು.
ಹ್ಞೂ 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 ಹೇಗಿದೆ ರೆಸ್ಪಾನ್ಸು ನಿಮ್ಮ ಈ ಒಂದು ಮೊದಲನೇ ನಾವೆಲ್ ನಿಮ್ಮದು, ಬಟ್ ನಾಲ್ಕನೇ ಪುಸ್ತಕ.
ಹೌದು,
ಇದಕ್ಕಿಂತ ಮುಂಚೆ ಎರಡು ಕಥಾ ಸಂಕಲನಗಳನ್ನ ಬರೆದಿದ್ದಾರೆ, ಫೀಫು ಮತ್ತು ಕಾರೆ ಹಣ್ಣು.
ಕಾರೆ ಹಣ್ಣು. ಹೌದು,
ಅದಕ್ಕಿಂತ ಮುಂಚೆ ಅವರು ಡಾರ್ಕ್ ವೆಬ್ ಅಂತ ಒಂದು ಪುಸ್ತಕ ಬರೆದಿದ್ದರು. ಆ ಡಾರ್ಕ್ ವೆಬ್ ಬಗ್ಗೆ ನಾವು ಒಂದು ವಿಡಿಯೋ ಕೂಡ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿ ಜನ ನೀವೆಲ್ಲ ನೋಡಿ ಅದನ್ನು ಅಪ್ರಿಷಿಯೇಟ್ ಮಾಡಿದ ನೆನಪಿದೆ ನನಗೆ. ಮತ್ತು ಆ ಪುಸ್ತಕನ ಭಾಳಷ್ಟು ಜನ ಕೊಂಡು ಕೊಂಡು ಓದಿದ್ರಿ ಕೂಡ. ಸೊ ಯಾ, ಏನೋ ಹೇಳಿದೆ ನಾನು, ಏನೋ ಪ್ರಶ್ನೆ, ರೆಸ್ಪಾನ್ಸ್ ಹೇಗಿದೆ ಅಂತ.
ರೆಸ್ಪಾನ್ಸ್ ಹೇಗಿದೆ ಅಂತ.
ಹ್ಞೂ,
ರೆಸ್ಪಾನ್ಸು ನನಗೆ ತುಂಬ ಖುಷಿ ಕೊಡೋ ರೆಸ್ಪಾನ್ಸ್ಗಳು. ಎಲ್ಲರೂ ಬ ಓದೋರೆಲ್ಲ ಹೊಗಳ್ತಿದ್ದಾರೆ, ಅದು ಬೇರೆ ಇದು. ಬಟ್ ಎಲ್ಲ ನನಗೆ ಒಬ್ಬರು ಓದಿ ಏನು ಮಾಡಿದ್ರು ಅಂತಂದರೆ, ಒಂದು ಅವ್ರ ವೈಫ್ದು ಸ ಅವ್ರ ವೈಫ್ ಓದ್ತಾ ಇರೋದನ್ನ ಫೋಟೋ ತಕ್ಕೊಂಡು ಸೀಕ್ರೆಟಾಗಿ ಫೋಟೋ ತಕ್ಕೊಂಡು ಕಳಿಸಿದ್ರು. ಅಂದರೆ ಏನೋ ಅವರು ಎಂದೂ ಸಾಹಿತ್ಯ ಓದದೆ, ಅಂದರೆ ಅಷ್ಟು ಹೆಚ್ಚಾಗಿ ಓದದೇ ಇರೋರು ಈ book ಏನಿದೆಯಲ್ಲ ಅಂತ ತೆಗೆದು ಓದ್ತಾ ಒಬ್ಬೊಬ್ಬರೇ ನಗ್ತಾ ಇದ್ದಾರೆ. ಸೊ ಇವರು ಬಾಗಿಲು ತೆಗೆದು ತೆಗೆದು ಕಳಿಸಿದ್ರು, ಒಂದಾಯಿತು. ಆಮೇಲೆ ಇನ್ನೊಬ್ಬರು ರೈಟರ್ ಕೂಡ ಅವ್ರ ಕಸಿನ್ ಏನೋ ಓದ್ತಾ ಇದ್ದು ಬಿದ್ದು ಬಿದ್ದು ನಗ್ತಾ ಇರೋದು ವಿಡಿಯೋ ಮಾಡಿ ಕಳಿಸಿದ್ರು. ಹಾಗೆ ನಾನು ಕೇಳಿದವರೆಲ್ಲ ಹೇಳೋರೆಲ್ಲ ಏನು ಅಂತಂದರೆ, ಜನ ಒಬ್ಬೊಬ್ಬರೇ ಬಿದ್ದ ಉಳ್ಳಾಡ್ಕೊಂಡು ನಕ್ಕೊಂಡು ಓದ್ತಿದ್ದಾರೆ ಅಂತ.
ಕರೆಕ್ಟ್.
ನಾನು ಇನ್ನೊಬ್ರು ಯಾರೋ ಹೇಳಿದರು, ಅವರು ಬೆಡ್ಶೀಟ್ ಹೊತ್ಕೊಂಡು ಏನೋ ಓದ್ತಿದ್ರಂತೆ ಮ ರಾತ್ರಿ ಹೊತ್ತು. ಅವ್ರ ತಂದೆ ತಾಯಿ ಎದ್ದು ಕೇಳಿದ್ರಂತೆ, ಏನಕ್ಕೆ ಹಂಗೆ ಒಬ್ಬೊಬ್ಬನೇ ನಗ್ತಿದ್ಯಾ ಅಂತ. ಆಗ ಅಂದರೆ ಅವ್ರಿಗೆ ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗೋಷ್ಟು ಜೋರಾಗಿ ನಗ್ತಾ ಓದ್ತಿದ್ದಾರೆ ಅಂತ.
ಹ್ಞೂ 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 ಹ್ಞೂ.